ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಿಫ್ಟಿ ನೋಡಿ ನಮ್ಗೆ ಇವತ್ತು ಇಲ್ಲೇ ಓಪನ್ ಆಗಿ ಇಲ್ಲೊಂದು ಸಪೋರ್ಟ್ ತಗೊಂಡಿದೆ, ಸ್ವಲ್ಪ ಕೆಳಗಡೆ ಬಂದಿದೆ, ಸಸ್ಟೈನ್ ಆಗಿಲ್ಲ, ಎಕ್ಸಾಕ್ಟ್ ಆಗಿ ಇಲ್ಲೇ ಸಪೋರ್ಟ್ ತಗೊಂಡು ಸೊ ಮೇಲೆ ಹೋಗೋ ತರ ಕಾಣ್ತಾ ಇದೆ. ಗ್ಯಾಪ್ ಅಪ್ ಬೇರೆ ಆಗಿದೆ. ಓಕೆ, ಸೊ ಇವಾಗ ನಮಗೆ ಯಾವ ರೀತಿ ನಾವು ಟ್ರೇಡ್ ಮಾಡಬಹುದು ಅಂದ್ರೆ, ನನ್ನ ವೇವ್ ಅನಾಲಿಸಿಸ್ ಪ್ರಕಾರ ನನಗೆ ಅಗೈನ್ ಮತ್ತೆ ಸಿ ಆಗಬೇಕು. ಓಕೆನಾ? ಸೊ ಅಂದ್ರೆ 5 ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ಕೂಡ ಡೌನ್ ಅಂತಾನೆ ತೋರಿಸ್ತಾ ಇದೆ, ಬಟ್ ಸಿ ಆಗಬೇಕು. ಬಟ್ ಸಿ ಆಗಬೇಕು ಅಂದ್ರೆ ಇನ್ನೂ ಸ್ವಲ್ಪ ಮೇಲೆ ಕೂಡ ಹೋಗ್ಬೋದು ನನಗೆ, ಬಿ ಅಪ್ ಟು 24,500 ಈ ರೇಂಜ್ ವರೆಗೂ ಬರ್ಬೋದು ನನಗೆ ನಿಫ್ಟಿ. ಓಕೆ, ಮೇಲೆ ಬಂದ್ರೆ ಅಂದ್ರೆ ಎಕ್ಸಾಕ್ಟ್ ಆಗಿ ಇದೇ ಲೆವೆಲ್. ಓಕೆ, ನನ್ನ ವೇವ್ ಅನಾಲಿಸಿಸ್ ಅಲ್ಲಿ ಕೂಡ ಇದೇ ಲೆವೆಲ್ ಹೇಳ್ತಾ ಇದೆ. ಸೊ ಇಲ್ಲೂ ಕೂಡ ಎಕ್ಸಾಕ್ಟ್ ಆಗಿ ಇದೇ ಲೆವೆಲ್, ಜಸ್ಟ್ ಒಂದು 9 ರುಪೀಸ್ ಜಾಸ್ತಿ ಇದೆ ನಮ್ಮ ಈ ಲೆವೆಲ್. ಓಕೆ, SR level ಹತ್ರ. ಸೊ ಇಲ್ಲಿಗೆ ಬಂದು ರಿವರ್ಸಲ್ ಆಗುವಂತ ಚಾನ್ಸ್ ಕೂಡ ಇದೆ. ಸೊ ಅದಕ್ಕೋಸ್ಕರ ನಾವು SR level ಇಟ್ಕೊಂಡು ಇವತ್ತು ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ, ಓವರ್ ಆಲ್ ಆಗಿ ನಮಗೆ ವೇವ್ ಅನಾಲಿಸಿಸ್ ಇನ್ನು ಡೌನ್ ಹೋಗುತ್ತೆ ಅಂತಾನೆ ಹೇಳ್ತಾ ಇದೆ. ಓಕೆ, ಸೊ ನೋಡುವ ಈಗ ನಮ್ಮ SR level ಇಟ್ಕೊಂಡು ನೋಡಿ, ನನಗೆ ಎಕ್ಸಾಕ್ಟ್ ಆಗಿ ಇಲ್ಲೇನೆ ಒಂದು ವೀಕ್ಲಿ SR level ಕೂಡ ಇದೆ. ಸೊ ನಾನು ಸಾಯಂಕಾಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅದನ್ನ. ಸೊ ನನಗೆ ಇವತ್ತು ಯಾವ ತರ ಟ್ರೇಡ್ ಮಾಡ್ತೀನಿ ಅಂದ್ರೆ, ನನಗೆ ಈ ಲೆವೆಲ್ ಒಳಗಡೆ ಇದ್ರೆ ನಾನು ಯಾವುದೇ ರೀತಿ ಇವತ್ತು ಎಂಟ್ರಿ ತಗೊಳ್ಳಲ್ಲ, ಆಪ್ಷನ್ ಬೈ ಆಗಲಿ ಸೆಲ್ ಆಗಲಿ. ಓಕೆ, ಸೊ ನೋಡಿ ನನಗೆ ಇಲ್ಲೇನ ಒಂದು ರೆಸಿಸ್ಟೆನ್ಸ್ ತಗೊಂಡು ಕೆಳಗಡೆ ಬರ್ತಾ ಇದೆ. ಇದನ್ನ ನಾನು ಸಾಯಂಕಾಲ ತೋರಿಸ್ತೀನಿ ನಿಮಗೆ. ನಾನಿವತ್ತು ಈ ಲೆವೆಲ್ಸ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಓಕೆ, ಸೊ ಹಾಗೆ ನಾನು ಕೆಳಗಡೆ ಈ ಲೆವೆಲ್ಸ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕೆ ಸ್ಟಾರ್ಟ್ ಮಾಡಿದ್ರೆ ಈ ಲೆವೆಲ್ ವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಆಗ್ಲೇ ಹೇಳಿದಾಗೆ ಮಿಡಲ್ ಅಲ್ಲಿ ನಾನು ಇವತ್ತು ಟ್ರೇಡ್ ಮಾಡಲ್ಲ. ಓಕೆ, ಸೈಡ್ ವೇಸ್ ಇತ್ತು ಅಂತಂದ್ರೆ, ಯಾಕೆಂದ್ರೆ ನನಗೆ ಇಲ್ಲಿ ನಾನು ಎಂಟ್ರಿ ತಗೊಂಡ್ರೆ ನನಗೆ ಇಲ್ಲಿ ಅಷ್ಟು ಏನು 60 ಪಾಯಿಂಟ್ ಇದೆ, ಬಟ್ ನನ್ನ ಎಂಟ್ರಿ ಅಷ್ಟು ಕರೆಕ್ಟ್ ಆಗಿರಲ್ಲ ನನಗೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಹಾಗೆ ನಾನು ಮೇಲ್ಗಡೆ ಈ ಲೆವೆಲ್ ಬಂದ ತಕ್ಷಣ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ತೀನಿ. ವೇವ್ ಅನಾಲಿಸಿಸ್ ಪ್ರಕಾರ ಇದೊಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಝೋನ್, ಜೊತೆಯಲ್ಲಿ ನನ್ನ ಇಂಪಾರ್ಟೆಂಟ್ ಝೋನ್ ಕೂಡ ನನ್ನ SR level ಪ್ರಕಾರ. ಸೊ ಇಲ್ಲೇನಾದ್ರೂ ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಅಗೇನ್ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಓಕೆ, ಅದೇ ತರ ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಈ ಒಳಗಡೆ ನಾನು ಟ್ರೇಡ್ ಮಾಡಲ್ಲ. ನೆಕ್ಸ್ಟ್ ನನಗೆ ಇದನ್ನ ಬ್ರೇಕ್ಔಟ್ ಮಾಡಬೇಕು ಡೌನ್ ಬರಬೇಕು ಅಂದ್ರೆ. ಹಾಗೆ ನಾವು ಮೇಲ್ಗಡೆ ಯಾವ ತರ ಪ್ಲಾನ್ ಮಾಡ್ತೀವಿ ಅಂದ್ರೆ, ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲೂ ಕೂಡ ನಾನು ಟ್ರೇಡ್ ತಗೊಳ್ಳಲ್ಲ. ಯಾಕೆ ಅಂದ್ರೆ ಇಲ್ಲೂ ಕೂಡ ನನ್ನ ವೀಕ್ಲಿ ಝೋನ್ ಇದೆ ಈ ರೇಂಜ್ ಅಲ್ಲಿ. ಸೊ ನನಗೆ ಇದಕ್ಕೂ ಮೇಲೆ ನಾನು ಟ್ರೇಡ್ ಮಾಡಬೇಕು ಅಂದ್ರೆ ನನಗೆ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬಹುದು. ಅಗೇನ್ ನಾನು ಮತ್ತೆ ಹೇಳ್ತೀನಿ, ಒಂದ್ಸಾರಿ ನಾವು ಎಂಟ್ರಿ ತಗೊಂಡ್ರೆ 60 ಪಾಯಿಂಟ್ ನಮಗೆ ಸ್ಪಾಟ್ ಅಲ್ಲಿ ಟಾರ್ಗೆಟ್, ಹಾಗೆ 30 ಪಾಯಿಂಟ್ಸ್ ನಮಗೆ ಸ್ಪಾಟ್ ಅಲ್ಲಿ ಸ್ಟಾಪ್ ಲಾಸ್, ಅಂದ್ರೆ ಒಂದ್ ಎಂಟ್ರಿಗೆ. ಓಕೆನಾ? ಸೊ ಅಲ್ಲಿ ನಮಗೆ ಏನ್ ಪ್ರಾಫಿಟ್ ಬರುತ್ತೆ ಅಂದ್ರೆ ಒಂದು ಅಪ್ರಾಕ್ಸಿಮೇಟ್ 28 to 30 rupees ನಮಗೆ ಅಟ್ the money option ಅಲ್ಲಿ ಬರುತ್ತೆ. ಅದೇ ತರ ನನಗೆ 15 to 17 rupees ನನಗೆ ಇಲ್ಲಿ ಸ್ಟಾಪ್ ಲಾಸ್ ಇರುತ್ತೆ. ಓಕೆ, ಸೊ ಈ ಒಂದು ಏನು ಲಾಜಿಕಲಿ ನಾನು ಟ್ರೇಡ್ ಮಾಡ್ತೀನಿ. ಹಾಗೆ ಡೌನ್ ಸೈಡ್ ನನಗೆ ಇಲ್ಲಿಂದ ನಾನು ಹೇಳದ್ನಲ್ವಾಗ್ಲೇ ಈ ಲೆವೆಲ್ ಏನಾದ್ರೂ ಬ್ರೇಕ್ಔಟ್ ಮಾಡ್ತು ಅಂತಂದ್ರೆ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್, ಹಾಗೆ ಇದು ಸೆಕೆಂಡ್ ಟಾರ್ಗೆಟ್. ಹಾಗೆ ಈ ಲೆವೆಲ್ ಕೂಡ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿಗೆ ಬಂದು ರಿವರ್ಸಲ್ ಆಗುವಂತ ಚಾನ್ಸಸ್ ಕೂಡ ಇದೆ ಡೌನ್ ಸೈಡ್ ಇಲ್ಲಿಗೆ ಬಂತು ಅಂತಂದ್ರೆ. ಓಕೆ, ಸೊ ಫಸ್ಟ್ ಇಲ್ಲಿ ನೋಡ್ಬೇಕು ನಾವು, ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ರಿವರ್ಸಲ್ ಆದ್ರೆ ಹಿಂಗ್ ಟ್ರೇಡ್ ತಗೋಬಹುದು. ಓಕೆನಾ? ಬಟ್ ಬ್ರೇಕ್ಔಟ್ ಆದ್ರೆ ನಾನು ಹೇಳ್ತಾ ಇರೋದು. ಓಕೆ, ಈ ತರ ಒಂದು ಪ್ಲಾನ್ ಮಾಡಬೇಕು. ಸೊ ಅಗೇನ್ ಲೆವೆಲ್ಸ್ ಟು ಲೆವೆಲ್ಸ್ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬೇಕು. ಸೊ ನಾನು ಯಾವ ಲೆವೆಲ್ಸ್ ಹತ್ರ ಅವಾಯ್ಡ್ ಮಾಡ್ತೀನಿ ಅಂತ ಹೇಳಿದ್ದೀನಲ್ವಾ, ಸೊ ಅಲ್ಲಿ ನಾನು ಟ್ರೇಡ್ ತಗೊಳ್ಳಲ್ಲ ಇದ್ರ ಒಳಗಡೆ. ಓಕೆ, ಹಾಗೆ ಇದ್ರ ಮೇಲೆ ಟ್ರೇಡ್ ತಗೊಳ್ಳಲ್ಲ, ಇದಕ್ಕಿಂತ ಮೇಲೆ ಒಂದು ಲೆವೆಲ್ಸ್ ಇದೆಯಲ್ವಾ ಅದನ್ನ ಬ್ರೇಕ್ಔಟ್ ಆದ್ರೆ ಮಾತ್ರ ನಾನು ಟ್ರೇಡ್ ತಗೊಂತೀನಿ. ಸೊ ಇದಿಷ್ಟು ನನ್ನ ನಿಫ್ಟಿಯಲ್ಲಿ ಒಂದು ಟ್ರೇಡ್ ಪ್ಲಾನ್ ಆಗಿರುತ್ತೆ. ಈಗ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡುವ ಅಂತ ನೋಡುವ. ಇವಾಗ ನಾವು ಬ್ಯಾಂಕ್ ನಿಫ್ಟಿ ಚಾರ್ಟ್ ಅಲ್ಲಿ ಇದೀವಿ. ಬ್ಯಾಂಕ್ ನಿಫ್ಟಿಯಲ್ಲಿ ನನಗೆ ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೀನಲ್ವಾ, ನನಗೊಂದು ಟ್ರೆಂಡ್ ಬರಬೇಕು ಅಂತ. ಸೊ ಅದನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಟ್ಲೀಸ್ಟ್ ಒಂದು 51,200 ಈ ರೇಂಜ್ ವರ್ಗು. ಓಕೆನಾ? ಸೊ ನೋಡುವ ಏನಾಗುತ್ತೆ ಅಂತ. ವೇವ್ ಅನಾಲಿಸಿಸ್ ಪ್ರಕಾರ ಅದನ್ನೇ ಹೇಳ್ತಾ ಇದೆ. ನನಗೆ ಒಂದು ಎ ಆಗಿ ಬಿ ಆಗಿ ಸಿ ನನಗೆ 0.786 ಈ ಲೆವೆಲ್ ಇಂದ ಒಂದು ರಿವರ್ಸಲ್ ತಗೊಂಡಿದೆ. ಓಕೆ, ಸ್ವಲ್ಪ ಏನು ಟರ್ನ್ ತಗೊಂಡು ಮೇಲೆ ಹೋಗೋ ತರ ಕಾಣ್ತಾ ಇದೆ. ನೋಡುವ ಏನಾಗುತ್ತೆ ಅಂತ. ಸೊ ನಮ್ಮ ಕೆಳಗೋಯ್ತು ಅಂದ್ರೆ ಏನು ಮಾಡಕ್ ಬರಲ್ಲ, ನಮ್ಮ ಒಂದು SR level support ಇರುತ್ತೆ, ನಾವು ಆರಾಮಾಗಿ ಟ್ರೇಡ್ ಮಾಡಬಹುದು. ಓಕೆನಾ? ಸೊ ಈಗ ನೋಡಿ, ನನಗೆ ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಹತ್ರನೇ ನಿಫ್ಟಿಯಲ್ಲಿ ತಗೊಂಡಾಗನೇ ಒಂದು ಸಪೋರ್ಟ್ ತಗೊಂಡು ಮೇಲೆ ಹೋಗೋ ತರ ಕಾಣ್ತಿದೆ. ಸೊ ನಾನು ಯಾವ ತರ ಟ್ರೇಡ್ ಮಾಡ್ತೀನಿ ಅಂದ್ರೆ ಇದ್ರ ಒಳಗಡೆ ಇಲ್ಲೂ ಕೂಡ ನಾನು ಟ್ರೇಡ್ ಮಾಡಕ್ ಹೋಗಲ್ಲ. ಓಕೆನಾ? ಸೊ ನನಗೆ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡ್ತು ಅಂದ್ರೆ ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಅಗೇನ್ ಇಲ್ಲಿ ನಾನು ಟಾರ್ಗೆಟ್ ಇಡೋದು ಕೂಡ 100 ಇಂದ 150. ಸೊ ಇದು ಎರಡರಲ್ಲಿ ಯಾವ್ದಾದ್ರು ಒಂದು ಟಾರ್ಗೆಟ್ ಇಟ್ಕೊಂತೀನಿ. ಸ್ಟಾಪ್ ಲಾಸ್ ಇದ್ರ ಹಾಫ್ ಇಡ್ತೀನಿ, 50 ಅಥವಾ 75. ಓಕೆ, ಸೊ ಅಂದ್ರೆ ಹೇಳ್ತಾ ಇರೋದು ನಾನು ಸ್ಪಾಟ್ ಅಲ್ಲಿ ಅರ್ಧ ಮನೆಯಲ್ಲಿ ಬೈ ಮಾಡ್ತೀನಿ. ಓಕೆನಾ? ಸೊ ನೋಡುವ ಏನಾಗುತ್ತೆ ಅಂತ. ಸೊ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಆಯ್ತಲ್ವಾ. ಇಲ್ಲಿಗೆ ಬಂದ್ಮೇಲೆ ನನಗೆ ಅಗೇನ್ ಒಂದ್ ಸ್ವಲ್ಪ ಹೋಲ್ಡ್ ಮಾಡಿ ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್. ಹಾಗೆ ಇದ್ರೊಳಗಡೆ ನಾನು ಟ್ರೇಡ್ ಮಾಡಲ್ಲ. ಅಗೇನ್ ನನಗೆ ಈ ಲೆವೆಲ್ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್. ಓಕೆ, ಡೌನ್ ಸೈಡ್ ಅಲ್ಲೂ ಹಾಗೆ ಮೇಲಿಂದ ಕೆಳಗಡೆ ಬರೋಕೆ ಸ್ಟಾರ್ಟ್ ಮಾಡಿದ್ರು. ಓಕೆ, ನೋಡ್ಕೊಂಡು ಟ್ರೇಡ್ ಮಾಡುವ ಏನಾಗುತ್ತೆ ಅಂತ. ಅದಾದ್ಮೇಲೆ ನೋಡಿ ನನಗೆ ಇಲ್ಲಿಂದ ಇಲ್ಲಿಗೆ ಬಂತು ಅಂತ ಅಂದ್ರೆ ಇಲ್ಲಿ ಯಾವ ತರ ಒಂದು ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಏನಾದ್ರೂ ಒಂದು ರಿವರ್ಸಲ್ ಸೈನ್ ಕೊಟ್ರೆ ಇಲ್ಲಿಂದ ಇಲ್ಲಿವರೆಗೂ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಇದ್ರೊಳಗಡೆ ನಾನು ಟ್ರೇಡ್ ಮಾಡಲ್ಲ, ಯಾಕೆ ಅಂತಂದ್ರೆ ಇಲ್ಲಿ ನಿಮಗೆ ಸೈಡ್ ವೇಸ್ ಹೋಗುವಂತ ಚಾನ್ಸ್ ಇದೆ. ಓಕೆ, ಸೊ ಲೆವೆಲ್ಸ್ ಟು ಈ ಲೆವೆಲ್ಗೆ ಬಂದ್ರೆ ಪರವಾಗಿಲ್ಲ, ಬಟ್ ಹಿಂಗೆ ಇದ್ರ ಒಳಗಡೆನೆ ಹಿಂಗೋಯ್ತು ಅಂತಂದ್ರೆ ಟ್ರೇಡ್ ಮಾಡಕ್ಕಾಗಲ್ಲ. ಅಗೇನ್ ಮತ್ತೆ ಇದನ್ನ ಬ್ರೇಕ್ಔಟ್ ಮಾಡಾದ್ಮೇಲೆ ಒಂದು ರಿಟ್ರೇಸ್ಮೆಂಟ್ ಇಲ್ಲಿಂದ ಇಲ್ಲಿವರೆಗೂ target. So next by chance ಇದು ಕೆಳಗಡೆ ಹಿಂಗ್ ಬಂದಿದ್ದು ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಇಲ್ಲಿಂದ ಇಲ್ಲಿವರೆಗೂ ಫಸ್ಟ್ ಟಾರ್ಗೆಟ್, ಇಲ್ಲಿಂದ ಇಲ್ಲಿವರೆಗೂ ಸೆಕೆಂಡ್ ಟಾರ್ಗೆಟ್. ಸೊ ಇಲ್ಲಿ ನಾನು ಟ್ರೇಡ್ ಮಾಡ್ತೀನಿ. ಓಕೆ, ಸೊ ಆಗ್ಲೇ ಹೇಳಿದಾಗನೇ 100 ಇಲ್ಲ 150. ಓಕೆ, ನನ್ನ ಏನು ಇಲ್ಲಿಂದ ಇಲ್ಲಿವರೆಗೂ ಒಂದು ಟಾರ್ಗೆಟ್. ಸೊ ಇದನ್ನ ಬ್ರೇಕ್ಔಟ್ ಮಾಡಿದ್ಮೇಲೆ ನೋಡುವ, ಸ್ಟಾಪ್ ಲಾಸ್ ಟ್ರಿಗರ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ಅಂತಂದ್ರೆ ಇದನ್ನ ಬ್ರೇಕ್ಔಟ್ ಆದ್ಮೇಲೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಟ್ರೇಡ್ ಮಾಡಬಹುದು. ಸೊ ಈಗ ನಾವು ಕಾಲ್ ಸೈಡ್ ನೋಡುವ. ಕಾಲ್ ಸೈಡ್ ನಮ್ಮ ಮೇನ್ ಝೋನ್ ನ ಬ್ರೇಕ್ಔಟ್ ಮಾಡಿದ್ರೆ ಎಲ್ಲಿವರೆಗೂ ಹೋಗ್ಬೋದು ಅಂತ. ಸೊ ನೋಡಿ, ಈ ಝೋನ್ ಏನಾದ್ರೂ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಇಲ್ಲಿಂದ ಇಲ್ಲಿವರೆಗೂ ಫಸ್ಟ್ ಟಾರ್ಗೆಟ್, ಇಲ್ಲಿಂದ ಇಲ್ಲಿವರೆಗೂ ಸೆಕೆಂಡ್ ಟಾರ್ಗೆಟ್. ಸೊ ಇಲ್ಲೂ ಕೂಡ ಲೆವೆಲ್ಸ್ ಟು ಲೆವೆಲ್ಸ್ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬೇಕು. ಸೊ ನಾನು ಏನು ಒಂದು ಸ್ಪಾಟ್ ಅಲ್ಲಿ ಏನ್ ಟಾರ್ಗೆಟ್ ಇಡ್ತೀನೋ ಅದನ್ನ ಇಟ್ಕೊಂಡು ನಾವು ಟ್ರೇಡ್ ಮಾಡಿದ್ರೆ ಆಯ್ತು. ಬಟ್ ಆದ್ರೆ ಇಲ್ಲಿಂದ ಈ ಲೆವೆಲ್ ಬಂತು ಅಂದ್ರೆ ಇಲ್ಲಿ ನಾವು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಕೆಳಗಡೆ ಬಂತು ಅಂದ್ರೆ ನಾವು ಹುಷಾರಾಗಬೇಕು, ಇಲ್ಲಿಂದ ಮತ್ತೆ ಕೆಳಗಡೆ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಸೊ ಅದನ್ನು ಕೂಡ ನಾವು ಟ್ರೇಡ್ ಮಾಡಬಹುದು. ಓಕೆ, ಸೊ ನೋಡುವ ನಾವು ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಯಾವ ತರ ನಮಗೆ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ನಮ್ಮ ಲೆವೆಲ್ಸ್ ಹತ್ರ ಆ ತರ ನಾವು ಟ್ರೇಡ್ ಪ್ಲಾನ್ ಮಾಡ್ಕೊಂಡು ಹೋದ್ರೆ ಆಯ್ತು. ಓವರ್ ಆಲ್ ಆಗಿ ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಕಾಲ್ ಸೈಡ್ ಒಂದು ಹೋಗ್ಬೋದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ನೋಡುವ ಏನಾಗುತ್ತೆ ಅಂತ. ಹಾಗೆ ನಾನು ಎಲ್ರಿಗೂ ಹೇಳ್ತಾ ಇರೋದು ಹುಷಾರಾಗಿ ಟ್ರೇಡ್ ಮಾಡಿ. ಹೊಸಬ್ರು ಯಾರಾದ್ರೂ ಇದ್ರೆ ದಯವಿಟ್ಟು ಆಪ್ಷನ್ ಗೊತ್ತಿಲ್ಲ ಅಂದ್ರೆ ಟ್ರೇಡ್ ಮಾಡಕ್ ಹೋಗಬೇಡಿ. ಆದಷ್ಟು ಹೆಡ್ಜ್ ಮಾಡ್ಕೊಂಡು ಟ್ರೇಡ್ ಮಾಡಿದ್ರೆ ತುಂಬಾ ಸೇಫ್ ಆಗಿರುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.